ನಮಸ್ಕಾರ ಎಲ್ಲರಿಗೂ, ನಾನು SHREYA Bangera. ನನ್ನ ಯೂಟ್ಯೂಬ್ ಚಾನಲ್ Army kutumbಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಏನಿಲ್ಲ, ನಾನು ಇವತ್ತಿನ ದಿನ ನನ್ನ ಮಕ್ಕಳು ಬೆಳಗ್ಗೆ ಎದ್ದು ಇಂಡೋರ್ ಗೇಮ್ ಏನಿದೆ ಚೆಸ್, ಅದನ್ನು ಆಡ್ತಾಯಿದ್ರು. ಚದುರಂಗದ ಆಟ ಅಂತ ಕರೀತಾರಲ್ಲ ಕನ್ನಡದಲ್ಲಿ, ಸೊ ಅದನ್ನ ಆಡ್ತಾಯಿದ್ರು. ಆ ಆಟವನ್ನು ನೋಡುವ ನೋಡಿದಂತಹ ಸಂದರ್ಭದಲ್ಲಿ ನನಗೆ ಒಂದು ಕೆಲವೊಂದು ವಿಚಾರಗಳು ನನಗೆ ಹೊಳಿತಾ ಹೋಯಿತು. ಅದ್ರ ಬಗ್ಗೆ ನಾನು
ಪ್ರತಿದಿನ ನಮ್ಮದು ಜೀವನ ಹೇಗೆ ಅಂತ ಹೇಳಿದ್ರೆ ಹೊಸ ಚದುರಂಗದ ಆಟದಂತೆ ಪ್ರಾರಂಭ ಆಗುತ್ತೆ. ಆ ಒಂದು ದೈನಂದಿನ ಯುದ್ಧದ ಆಟವನ್ನು ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಅತ್ಯಂತ ದೂರದೃಷ್ಟಿಯಿಂದ ಆಡ್ತಾ ಹೋಗಬೇಕಾಗತ್ತೆ. ನಮ್ಮ ಜೀವನ ಅಷ್ಟೇ, ಹೋರಾಡುವಂತಹ ಸೈನಿಕನಂತೆ ಜೀವನವನ್ನು ದಾಟ್ತಾ ಹೋಗಬೇಕಾಗತ್ತೆ. ಜೊತೆಗೆ ಅಮೂಲ್ಯವಾದಂತಹ ಬದುಕು ಏನಿದೆ ಅದನ್ನ ಇನ್ನಷ್ಟು ಸಾರ್ಥಕವಾಗುವಂತೆ ನಾವು ಬದುಕ್ತಾ ಹೋಗಬೇಕಾಗತ್ತೆ. ಇಲ್ಲಿ ಏನು ಅಂತ ಹೇಳಿದ್ರೆ ಜೀವನದುದ್ದಕ್ಕೂ ಕೂಡ ಅಷ್ಟೇ. ಜೀವನ ಅಂತ ಹೇಳಿದ್ರೆ ಅರ್ಧದಲ್ಲಿ ಮುಗಿಯುವಂಥದ್ದಲ್ಲ. ನಾವು ಎಲ್ಲಿ ತನಕ ಜೀವಿಸ್ತೀವೋ ಅಲ್ಲಿ ತನಕ ಇರುತ್ತೆ. ಆದರೆ ವಿಭಿನ್ನ ಪ್ರತಿಕೂಲತೆಗಳು ಕೂಡ ಜೊತೆ ಜೊತೆಗೆ ಬರ್ತಾ ಹೋಗುತ್ತೆ. ಹಾಗಾಗಿ ಈ ಚದುರಂಗದ ಆಟ ಹೇಗೆ ತಂತ್ರಗಳನ್ನು ಕಲಿಸುವತ್ತ ನಮ್ಮನ್ನು ಕೊಂಡೊಯ್ಯುತ್ತೋ ಅಥವಾ ಚಂತ ತಂತ್ರಗಳನ್ನು ಬಳಸ್ಕೊಂಡು ಆಟ ಆಡ್ತೀವೋ ಹಾಗೇನೇ ನಮ್ಮ ಜೀವನ ಕೂಡ ಅಷ್ಟೇ. ಕೆಲವೊಂದು ತಂತ್ರಗಾರಿಕೆಯ ಮುಖೇನ ನಾವು ಜೀವನವನ್ನು ಜೀವಿಸ್ತಾ ಹೋಗಬೇಕಾಗತ್ತೆ. ಅತೀ ವೇಗದ ಕುದುರೆಯಂತೆ ವರ್ತಿಸ್ತಾ ಹೋದರೆ ಅದು ಅಷ್ಟಾಗಿ ಸರಿ ಹೊಂದೋದಿಲ್ಲ. ಯಾಕೆಂತ ಹೇಳಿದ್ರೆ ನಿಯಂತ್ರಣ ಬೇಕಾಗುತ್ತೆ. ಬ್ರೇಕ್ ಅಂತ ಹೇಳ್ತಾರಲ್ಲ, ಈ ಗಾಡಿ ನಿಲ್ಲಬೇಕು ಅಂತ ಹೇಳಿದ್ರೆ, ವೇಗವನ್ನು ನಿಯಂತ್ರಿಸಬೇಕು ಅಂತ ಹೇಳಿದ್ರೆ ಬ್ರೇಕ್ ಆಗತ್ತೆ. ಹಾಗೆಯೇ ನಿಯಂತ ನಮ್ಮ ನಾಲಿಗೆಗಳು ಆಗಿರಬಹುದು, ನಮ್ಮ ಒಂದು ಬುದ್ಧಿ ಮಟ್ಟಗಳಾಗಿರ್ಬೋದು, ಬುದ್ಧಿವಂತಿಕೆಗಳಾಗಿರ್ಬೋದು, ಇವುಗಳನ್ನು ನಿಯಂತ್ರಿಸ್ ನಿಯಂತ್ರಣಕ್ಕೆ ಒಳಪಡಿಸ್ಕೊಂಡು ಹೋದರೆ ಮಾತ್ರ ಜೀವನವನ್ನು ಅತಿ ಉತ್ಸಾಹಭರಿತವಾಗಿ ಜೀವಿಸೋದಕ್ಕೆ ಸಾಧ್ಯ. ಎಲ್ಲರೂ ಅಷ್ಟೇ, ಗಟ್ಟಿ ಹಲಗೆಯಲ್ಲಿ ಬಿಳಿ ಅಥವಾ ಕಪ್ಪು ತುಂಡು ಇದ್ದಂತೆ ನಾವು ನಾವುಗಳು ಮನುಷ್ಯರು, ಮನಸ್ಸು ಮನುಷ್ಯರ ಮನಸ್ಸು ಕೂಡ ಅಷ್ಟೆ. ಅದನ್ನ ಯಾವ ರೀತಿಯಾಗಿ ಪ್ರತಿಕೂಲವಾಗಿ ಬಳಸ್ಕೊಂಡು ಹೋಗ್ತೇವೆಯೋ ಆ ರೀತಿಯಾಗಿ ನಮ್ಮ ಜೀವನ ಸಾಗ್ತಾ ಹೋಗ್ತದೆ. ಸುತ್ತಮುತ್ತ ಹೊಸ ಜನರ ಪರಿಚಯ ಆಗುತ್ತೆ. ಸುತ್ತಲೂ ಕೆಲವು ಸ್ನೇಹಿತರು ಒಳ್ಳೆಯವರು ಇರ್ತಾರೆ, ಕೆಲವು ಸ್ನೇಹಿತರು ಶತ್ರುಗಳಿರ್ತಾರೆ, ಅಥವಾ ಒಳ್ಳೆಯ ಬಂಧುಗಳಿರ್ಬೋದು, ಅಥವಾ ಅಷ್ಟು ಒಳ್ಳೆಯ ಹೊಂದಾಣಿಕೆ ಇಲ್ಲದಂತಹ ಬಂಧುಗಳು ಕೂಡ ನಮ್ಮ ಒಂದು ಸುತ್ತಮುತ್ತಲು ಇರು ಇರಬಹುದು. ಅದಕ್ಕೆಲ್ಲ ಸರಿ ಹೊಂದುವಂತೆ ನಮ್ಮ ಜೀವನವನ್ನು ನಾವು ನಿರೂಪಿಸ್ತಾ ಹೋಗಬೇಕಾಗುತ್ತೆ, ಜೀವನವನ್ನು ನಾವು ಜೀವಿಸ್ತಾ ಹೋಗಬೇಕಾಗುತ್ತೆ. ಹಾಗಾಗಿ ನಾನು ನಮ್ಮ ಲೈಫ್ನ ಅಥವಾ ಜೀ ಏನು ನಾವು ಜೀವಿಸ್ತಾ ಇದ್ದೀವಲ್ಲ ಅದನ್ನು ಚದುರಂಗದ ಆಟಕ್ಕೆ ನಾನು ಹೋಲಿಸ್ ಹೋಲಿಸ್ತಾ ಹೋದೆ. ಯಾಕೆಂದರೆ ನಾನು ಹೇಳ್ದೆ ಅಲ್ಲ ನಿಮಗೆ, ಇದು ನನ್ನ ಮಕ್ಕಳು ಆಡ್ತಾಯಿದ್ರು ಬೆಳಗ್ಗೆ ಎದ್ದು ಇಂಡೋರ್ ಗೇಮ್ ಅಂತ ಏನಿದೆ ಅದನ್ನು ಆಡ್ತಾಯಿದ್ರು, ಚದುರಂಗದ ಆಟವನ್ನು. ಸೊ ಆ ಆಟ ಆಡ್ತಾ ಇದ್ದಂಥ ಸಂದರ್ಭದಲ್ಲಿ ಕೆಲವೊಂದು
ವರ್ಡ್ಸ್ಗಳೇನಿದೆ ಅದು ಹೊಳಿತಾ ಹೋಯಿತು. ಜೀವನ ಅಷ್ಟೇ, ನಾವು ಯಾವಾಗ ಮೌಲ್ಯಯುತವಾಗಿ ಜೀವ ಒಳ್ಳೆಯ ರೀತಿಯಲ್ಲಿ ಜೀವಿಸ್ತೇವೆಯೋ ಆವಾಗ ನಮಗೆ ಒಂದು ಸಂತೃಪ್ತಿ ಅನ್ನುವಂಥದ್ದು ಸಿಗುತ್ತೆ, ತೃಪ್ತಿ ಅನ್ನುವಂಥದ್ದು ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜೀವನವನ್ನು ನಾವು ಬಹಳ ಚೆನ್ನಾಗಿ ಸರಿದೂಗಿಸ್ಕೊಂಡು ಹೋರಾಟವನ್ನು ಮಾಡಿಕೊಂಡು ಪರಿಹಾರಗಳನ್ನ ಕಂಡುಕೊಳ್ತಾ ಜೀವಿಸಿದ್ದೇವೆ ಅನ್ನುವಂತಹದ್ದು ನಮ್ಮ ಮನಸ್ಸಿಗೆ ಬಂದರೆ ಖಂಡಿತವಾಗ್ಲೂ ನಾವು ನಮಗೆ ಒಂದು ತೃಪ್ತಿ ಇರುತ್ತೆ. ನಾವು ಬದುಕಿರುವಷ್ಟು ದಿನಗಳು ಒಂದು ಏನು ನಮ್ಮನ್ನು ಕೊರಿಯಲ್ಲ, ಅಯ್ಯೋ ಇಲ್ಲ ನಾನು ಹೀಗೆ ಬ ಈ ಥರ ಬದುಕಿದ್ನಲ್ಲ, ನಾನು ಇನ್ನೂ ಒಳ್ಳೆ ರೀತಿಯಲ್ಲಿ ಬದುಕಬಹುದಿತ್ತು ಅನ್ನುವಂಥದ್ದು ನಮಗೇನಾಗುತ್ತೆ, ಕೊರಿತಾ ಹೋಗಲ್ಲ. ಹಾಗಾಗಿ ಈ ಮಾತನ್ನು ನಾನು ಹೇಳಿದೆ. ಮಕ್ಕಳು ದಿನನಿತ್ಯದ ಚಟುವಟಿಕೆಗಳಲ್ಲಿ ಈ ರೀತಿಯಾದಂತಹ ಕೆಲವೊಂದು ಒಳ್ಳೆಯ ಒಂದು ಸ್ಪೋರ್ಟ್ಸ್ ಅಥವಾ ಗೇಮ್ಸ್ ಅಥವಾ ಆಟಗಳನ್ನು ಆಡ್ತಾ ಹೋದರೆ ನಮಗೇನೋ ಒಂಥರ ಖುಷಿ ಅನಿಸುತ್ತೆ. ಯಾವಾಗಲೂ ನಾವು ನಾನು ನೋಡಿದ ಮಟ್ಟಿಗೆ ಮಕ್ಕಳು ಯಾವಾಗಲೂ ಟಿ ವಿ ಇಲ್ಲ ಮೊಬೈಲಲ್ಲೇ ಇರ್ತಾರೆ. ಬಟ್ ಇವಾಗ ನನಗೆ ಏನಂತ ಹೇಳಿದ್ರೆ, ನಾನು ಆದಷ್ಟು ಇಂಡೋರ್ ಗೇಮ್ಸ್ಗಳನ್ನು ಅದಕ್ಕೆ ಮಕ್ಕಳ ಏನು ಬೇಕು ಅದನ್ನು ನಾನು ಒದಗಿಸ್ಕೊಳ್ ಒದಗಿಸ್ತಾ ಹೋಗ್ತೀನಿ. ಅವ್ರಿಗೇನು ಬೇಕು ಅದನ್ನ ತಂದು ಕೊಟ್ಟರೆ ಅವರು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಇಬ್ಬರೂ. ಆ್ಯಕ್ಚುಲಿ ಅವಳಿಗೆ, ನನ್ನ ಮಗಳಿಗೆ ಅಷ್ಟಾಗಿ ಬರಲ್ಲ, ಆದರೆ ಏನು ಮಾಡ್ತಾನೆ ನನ್ನ ಮಗ ಇದ್ದಾನಲ್ಲ, ಅವನು ಹೇಳ್ಕೊಡ್ತಾನೆ. ಬಟ್ ಸೋಲ್ತಾ ಹೋಗ್ತಾನೆ ಅವನು ಅವಳ ಮುಂದೆ. ಹಾಗಾಗಿ ಆ ಆಟಗಳನ್ನ ಅವರಿಬ್ಬರು ಹೊಂದಾಣಿಕೆಯಲ್ಲಿ ಆಡ್ತಾ ಹೋಗ್ತಾರೆ. ಧನ್ಯವಾದಗಳು.